ಜೀವನದಲ್ಲಿ ಮೂರು ವಿಷಯಗಳನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು. ಜನ್ಮದೋಷ, ಭೂಮಿ ದೋಷ, ಕಾಲದೋಷ. ಜನ್ಮದೋಷ ಹುಟ್ಟಿನಿಂದಲೇ ಬರೋದು. ಆದರೆ ಭೂಮಿ ದೋಷ ನಾವು ವಾಸಿಸುವ ಜಾಗ ಮನೆಯಿಂದ ಬರುವುದು. ಕಾಲದೋಷ ಅಂದರೆ ಇವತ್ತಿನ ಕಾಲಮಾನದ ಅನುಗುಣವಾಗಿ ಗ್ರಹಗತಿಗಳಿಂದ ಬರುವುದು. ಉದಾಹರಣೆಗೆ ನಮಗೆ ದುಡ್ಡು ಬರುತ್ತದೆ ಅಂತ ಜಾತಕದಲ್ಲಿ ಇದ್ದರೆ ಕಾಲದೋಷದ ಪ್ರಕಾರ ದೋಷ ಇದ್ದರೆ ಬರುವ ದುಡ್ಡು ಬರುವುದಿಲ್ಲ, ಇರುವ ದುಡ್ಡು ಕೂಡ ಕೈಯಲ್ಲಿ ಇರುವುದಿಲ್ಲ. ಅದಕ್ಕೆ ಜೀವನದಲ್ಲಿ ಹಂತ ಹಂತವಾಗಿ ಅರ್ಥ ಮಾಡಿಕೊಂಡು ನಡೆದರೆ ಖುಷಿಯಿಂದ ಇರಬಹುದು, ಪ್ರೀತಿಯಿಂದ. ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು ಮಾಹಿತಿಗಳನ್ನು ತಿಳಿಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.